ಶುಕ್ರವಾರದ ವಿಶೇಷವಾಗಿ ಯಾವ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ ಇಂದು ಗುರುಗಳೇ?
ಒಂದು ನದಿಯ ಉಗಮ ಸ್ಥಾನದಲ್ಲಿ ಇದ್ದು ಆ ನಂತರದಲ್ಲಿ ಅಲ್ಲಿ ಒಂದು ಅಣೆಕಟ್ಟು ಅಥವಾ ಡ್ಯಾಮ್ ನಿರ್ಮಾಣ ಆದ ನಂತರ ಬೇರೆ ಕಡೆಗೆ ಸ್ಥಾನ ಪಲ್ಲಟವಾಗಿ ಇವತ್ತು ಬಹಳ ಶಕ್ತಿಶಾಲಿಯಾಗಿ ವಿಜೃಂಭಿಸ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ ಇದು.
ಹ್ಮ್ ಹ್ಮ್
ನಮ್ಮ ಶಿವಮೊಗ್ಗ ಮತ್ತು ಉಡುಪಿ ಜಿಲ್ಲೆಗಳ ಗಡಿ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನ.
ಹ್ಮ್
ಇದನ್ನು ಬಾಳೆ ಬರೆ ಕ್ಷೇತ್ರ ಅಂತ ಹೇಳ್ತಾರೆ. ಯಾಕೆಂದರೆ ಅಲ್ಲೂ ಹತ್ತಿರದಲ್ಲಿ ಒಂದು ಜಲಪಾತ ಇದೆ. ಆ ಜಲಪಾತಕ್ಕೆ ಬಾಳೆ ಬರೆ ಜಲಪಾತ ಅಂತ ಹೇಳ್ತಾರೆ.
ಬಾಳೆ ಬರೆ ಕ್ಷೇತ್ರ. ಹ್ಮ್
ಮತ್ತು ಅಲ್ಲಿ ಘಾಟ್ ಸೆಕ್ಷನ್ ಆರಂಭ. ಅಲ್ಲಿಂದ ನಾವು ಶಿವಮೊಗ್ಗ ಜಿಲ್ಲೆಯಿಂದ ಉಡುಪಿ ಜಿಲ್ಲೆಗೆ ಇಳಿಯುವ ಜಾಗ ಇದೆಯಲ್ಲ, ಮಾಸ್ತಿಕಟ್ಟೆ ಅಂತ ಒಂದು ಊರು, ತೀರ್ಥಹಳ್ಳಿ ಮತ್ತು ಹೊಸನಗರ ಆ ಒಂದು ತಾಲೂಕಿನ ಬಾರ್ಡ್ರ್, ಕೆಳಗಡೆ ಕುಂದಾಪುರ ತಾಲೂಕಿನ ಬಾರ್ಡ್ರಲ್ಲಿ ಬರ್ತದೆ ಅದು.
ಹ್ಮ್
ಘಟ್ಟದ ಮೇಲೆ ದೇವಸ್ಥಾನ ಇದೆ, ಕೆಳಗೆ ಘಟ್ಟ ಆರಂಭ ಆಗತ್ತೆ. ಅದನ್ನು ಬಹಳ ವಿಶೇಷ ಏನಪ್ಪ ಅಂದರೆ, ಒಂದು ಕಾಲದಲ್ಲಿ ಈ ದೇವಸ್ಥಾನ ಇದ್ದಂತಹ ಜಾಗದಲ್ಲಿ ಒಂದು ದೊಡ್ಡ ಬಂಡೆ ಇತ್ತು.
ಹ್ಮ್
ಆ ಬಂಡೆಯ ಮೇಲೆ ಸದಾಕಾಲ 24 ಗಂಟೆಗಳ ಕಾಲವು ಅಲ್ಲಿ ಓಡಾಡಿದಂತಹ ಆ ಕಾಲದಲ್ಲಿ, ನಾನು ಹೇಳ್ತಾ ಇರತಕ್ಕಂಥದ್ದು ಸ್ವಾತಂತ್ರ್ಯತಾ ಪೂರ್ವಕ್ಕಿಂತ ಹಿಂದಿಂದು ಅಂತ ಇಟ್ಕೊಳ್ಳಿ, ಹೆಚ್ಚು ಕಡಿಮೆ ಒಂದು 100 ವರ್ಷದ ಹತ್ರ ಹತ್ರ ಆಗಿರಬಹುದು.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ಒಂದು ದೊಡ್ಡ ಬಂಡೆ ರಸ್ತೆಯ ಪಕ್ಕದಲ್ಲಿ, ಅದರ ಮೇಲೆ ಸದಾಕಾಲ ಹುಲಿಗಳ ವಾಸ, ರಸ್ತೆ ಪಕ್ಕದಲ್ಲೇನೆ.
ಹ್ಮ್
ಈಗ ನೋಡಿದ್ರೆ ಗೊತ್ತಾಗ್ತದೆ, ರಸ್ತೆಯ ಪಕ್ಕದಲ್ಲೇ ಇದೆ ಆ ಚಂಡಿಕಾಂಬ ದೇವಸ್ಥಾನ. ಬಹಳ ಅದ್ಭುತವಾಗಿರತಕ್ಕಂಥ ಒಂದು ಶಕ್ತಿ ಜಾಗೃತ ಕ್ಷೇತ್ರ ಅದು. ಈ ಕ್ಷೇತ್ರದ ಹಿನ್ನೆಲೆಗೆ ಒಂದು ಸಾರಿ ನೋಡೋಣ, ಹಿನ್ನೆಲೆ ಏನು ಅನ್ನೋದನ್ನು. ಈ ಹಿನ್ನೆಲೆ ಏನು ಹೇಳ್ತದೆ ಅಂತಂದರೆ, ಅಲ್ಲಿ ವಾರಾಹಿ ಅಂತಕ್ಕಂಥ ಒಂದು ನದಿ ಇದೆ.
ಹ್ಮ್
ನಮಗೆಲ್ಲರಿಗೂ ಸಹ ಗೊತ್ತು, ನಮ್ಮ ಭಾರತದಲ್ಲಿ ಬಹಳ ಅದ್ಭುತವಾದ ತುಂಬ ವಿಶೇಷವಾದ ಬೆಟ್ಟದ ಒಳಗೆ ಸುರಂಗವನ್ನು ಕೊರೆದು 3-4 ಕಿಲೋಮೀಟರ್ ಒಳಭಾಗದಲ್ಲಿ ವಿದ್ಯುದಾಗಾರ ಇದೆ. ಅಲ್ಲಿ ಅನೇಕರಿಗೆ ಗೊತ್ತಿರಬಹುದು, ವಾರಾಹಿ ಡ್ಯಾಮ್ ಅಂತ ಚಕ್ರ ನಗರ ಅಂತ ಹೇಳ್ತಕ್ಕಂಥ ಪ್ರದೇಶದಲ್ಲಿ ಅಲ್ಲಿ ಒಂದು ವಾರಾಹಿ ನದಿ ಅಂತ ಇದೆ.
ಹ್ಮ್
ಆ ವಾರಾಹಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಗುಡ್ಡವನ್ನು ಕೊರೆದು ಸುರಂಗವನ್ನು ಮಾಡಿ ಪೈಪ್ ಲೈನ್ಗಳನ್ನು ಹಾಕಿ ಅದರ ಮುಖಾಂತರವಾಗಿ ವಾರಾಹಿ ನದಿ ಡ್ಯಾಮ್ನ ಅಣೆಕಟ್ಟೆಯ ನೀರನ್ನೆಲ್ಲ ಅದರೊಳಗೆ ಬಿಟ್ಟು ಘಟ್ಟದ ಕೆಳಗೆ ಸುಮಾರು ನೂರಾರು ಅಲ್ಲ ಸಾವಿರಾರು ಅಡಿಗಳ ಕೆಳಭಾಗದಲ್ಲಿ ಭೂಗರ್ಭದಲ್ಲಿ ಗುಡ್ಡದ ಒಳಗೆ ಆಳದಲ್ಲಿ ಸುರಂಗವನ್ನು ಮಾಡಿ ಅಲ್ಲಿ ವಿದ್ಯುತ್ ಶಕ್ತಿಯನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಕೇಂದ್ರ ಇದೆ.
ಹ್ಮ್
ನಾನು ನೋಡಿದ್ದೇನೆ, ಬಹಳ ದೊಡ್ಡ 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 ಪ್ರೊಫೆಲ್ಲರ್ಗಳನ್ನಿಟ್ಟು ಅದರ ಮುಖಾಂತರವಾಗಿ ನೀರನ್ನು ಹಾಯಿಸಿ ಹೈಡ್ರೋಬೇಸ್ ಟೆಕ್ನಾಲಜಿ ಅಂತ ಹೇಳ್ತಾರಲ್ಲ, HBT, ಅದರ ಒಂದು ಆಧಾರದಿಂದ ಹೇಗೆ ನಮ್ಮ ಲಿಂಗನಮಕ್ಕಿ ಜೋಗದಲ್ಲಿ ವಿದ್ಯುತ್ ಶಕ್ತಿಯನ್ನು ಮತ್ತು ಶಿವನ ಸಮುದ್ರದಲ್ಲಿ ಉತ್ಪತ್ತಿ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ಅಲ್ಲೂ ಕೂಡ ವ್ಯವಸ್ಥೆ ಅಂತಕ್ಕಂಥದ್ದಿದೆ. ತುಂಬ ಅದ್ಭುತವಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದು ಒಂದು ಕಡೆಯಲ್ಲಿ ಇರಲಿ. ಆ ಒಂದು ನದಿಗೆ ಅಣೆಕಟ್ಟು ಕಟ್ಟೋಕ್ಕಿಂತಲೂ ಮೊದಲು ಆ ನದಿಯ ಉಗಮ ಸ್ಥಾನ, ವಾರಾಹಿ ನದಿಯ ಉಗಮ ಸ್ಥಾನ ಇದೇ ಹುಲಿಕಲ್ ಘಾಟ್ನ ಮೇಲ್ಭಾಗದಲ್ಲಿದೆ.
ಹ್ಮ್
ಆ ಭಾಗದಲ್ಲಿ ಇದ್ದಂತಹ ಒಂದು ದೇವಸ್ಥಾನ ಅದು. ಆ ದೇವಸ್ಥಾನ ಅಂತಕ್ಕಂಥದ್ದು ಅಣೆಕಟ್ಟೆ ನಿರ್ಮಾಣ ಆದ ನಂತರದಲ್ಲಿ ಮುಳುಗಡೆ ಆಗೋಯಿತು. ಸಹಜವಾಗಿ ಆಗ್ತದೆಯಲ್ಲ, ಹಿನ್ನೀರು ನಿಂತು.
ಹ್ಮ್
ಹಾಗೆ ಮುಳುಗಡೆಯಾದ ನಂತರದಲ್ಲಿ ಏನಾಯಿತು ಅಂದರೆ, ಮೇಲ್ಭಾಗಕ್ಕೆ ಅಲ್ಲಿರ್ತಕ್ಕಂಥ ಒಂದು ಶಿಲಾ ಮೂರ್ತಿಯನ್ನು ತಂದು ಒಂದು ಜಾಗದಲ್ಲಿ ಇಡಲಾಯಿತು. ಆಗ ಮೂರ್ತ ರೂಪ ಅಂತ ಇರಲಿಲ್ಲ. ಹಿಂದೆಲ್ಲ ವಿಶೇಷವಾಗಿ ವಿಗ್ರಹನ ನಿರ್ಮಾಣ ಮಾಡಿ ಆರಾಧನೆ ಮಾಡ್ತಿದ್ದ ಕಾಲಗಳು ಕಡಿಮೆ. ನಾವೆಲ್ಲ ನೋಡ್ತೇವೆ ಲಿಂಗ ರೂಪದಲ್ಲಿ ಆರಾಧನೆ, ಆನಂತರ ಯಾರೋ ಮಹಾತ್ಮರು ಬಂದು ಅಲ್ಲಿ ಬಿಂಬ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ನಾವು ಕಾಣ್ತೇವೆ. ಕೊಲ್ಲೂರಿನಲ್ಲೂ ಅಷ್ಟೇ, ಅಲ್ಲಿ ಶ್ರೀಚಕ್ರಾಂಕಿತವಾಗಿರ್ತಕ್ಕಂಥ ಮೂಕಾಂಬಿಕಾ ದೇವಿಯ ಆ ಒಂದು ಪಂಚಲೋಹದ ಅಥವಾ ಕಂಚಿನ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದು ಪರಶುರಾಮರು.
ಹ್ಮ್
ಶಂಕರಾಚಾರ್ಯರು ಶ್ರೀಚಕ್ರ ಸ್ಥಾಪನೆ ಮಾಡಿದ್ದು. ಅದಕ್ಕಿಂತಲೂ ಮೊದಲು ಉದ್ಭವಲಿಂಗ ಸ್ವರ್ಣರೇಖಾಂಕಿತವಾಗಿ ಇದ್ದಿದ್ದು, ಬಂಗಾರದ ಗೆರೆಯನ್ನು ಹೊಂದಿರತಕ್ಕಂತಹ ಒಂದು ಉದ್ಭವ ಶಿವಲಿಂಗ ಸ್ವರೂಪದ ದೇವಿಯ ಆ ಒಂದು ಸನ್ನಿಧಾನ ಇರೋದು ಕೊಲ್ಲೂರಿನಲ್ಲಿ. ಇಲ್ಲೂ ಕೂಡ ಅದೇ ರೀತಿಯಲ್ಲಿದ್ದಂತಹ ಒಂದು ವಿಶೇಷವಾದ ಸನ್ನಿಧಾನ ಆಗಿತ್ತು. 1940ರ ದಶಕದಲ್ಲಿ ಅಲ್ಲೂ ಒಬ್ಬ ವ್ಯಕ್ತಿ, ಕೇರಳದ ಮೂಲದವರು, ನಂಬಿಯಾರ್ ಅಂತಕ್ಕಂಥವ್ರು, ಅವರು ತೀರ್ಥಹಳ್ಳಿ ನಗರದಿಂದ ಪ್ರತಿನಿತ್ಯ ಲಾರಿಯನ್ನು ತಗೊಂಡು ಹೋಗ್ತಾಯಿದ್ರು. ಅದೇ ಮಾರ್ಗದಲ್ಲಿ ಹೋಗಿ ಘಟ್ಟದ ಕೆಳಗೆ ಹೋಗಿ ಕುಂದಾಪುರ ಭಾಗಕ್ಕೆ ಹೋಗಿ ಸರಕನ್ನೆಲ್ಲ ತುಂಬಿಕೊಂಡು ಬಂದು ಘಟ್ಟದ ಮೇಲ್ಭಾಗದಲ್ಲಿ ವ್ಯಾಪಾರಾದಿಗಳನ್ನು ಮಾಡೋರಿಗೆ, ವ್ಯಾಪಾರಿಗಳಿಗೆ ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಒಂದು ದಿನ ಏನಾಯಿತು, ಹಾಗೆ ಬರ್ತಾ ಇರ್ತಕ್ಕಂಥ ಸಂದರ್ಭ, ಅವರು ಲಾರಿಯ ಚಾಲಕರಾಗಿದ್ದರು. ಯಾವ ಭಾಗದಲ್ಲಿ ಆ ಶಿಲಾಮಯವಾಗಿರ್ತಕ್ಕಂಥ ಒಂದು ಸ್ಥಾನ ಇತ್ತಲ್ಲ, ಅದರ ನೇರ ಕಾರು ಅವರ ಆ ಒಂದು ಲಾರಿ ಬರೋದಕ್ಕೂ ಅದು ನಿಂತು ಹೋಯಿತು. ಏನು ಮಾಡಿದರೂ ಮತ್ತೆ ಸ್ಟಾರ್ಟ್ ಆಗಲಿಲ್ಲ, ಮೂವ್ ಆಗಲಿಲ್ಲ, ಇವರಿಗೆ ಮುಂದೆ ಹೋಗಲಿಕ್ಕೂ ಆಗಲಿಲ್ಲ. ಸಂಜೆ ಆಗಿ ಹೋಗಿದೆ, ಏನು ಮಾಡೋದು? ಅನಿವಾರ್ಯವಾಗಿ ಅವ್ರೇನು ಮಾಡ್ತಾರೆ ಅಂತಂದರೆ, ಲಾರಿಯ ಹಿಂಭಾಗದಲ್ಲಿ ಟಾರ್ಪಲ್ ಇತ್ಯಾದಿಗಳನ್ನೆಲ್ಲ ಹಾಸ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಡ್ತಾರೆ ರಾತ್ರಿ. ಬೆಳಿಗ್ಗೆ ನೋಡೋಣ ಅಂಥೇಳಿ ಕತ್ಲಾಗಿ ಹೋಗಿದೆ, ಇನ್ನೇನು ಮಾಡೋದು ಅಂತ. ರಾತ್ರಿ ಮಧ್ಯರಾತ್ರಿ ಹೊತ್ತಿನಲ್ಲಿ ಅತ್ಯಂತ ತೇಜಸ್ಸು ಅವರಿಗೆ ಕಣ್ಣು ಕುಕ್ಕಿದ ಅನುಭವ ಆಯಿತು. ಏನಿದು ಈ ಥರ ಅಂತೇಳಿ ನೋಡಿದರೆ, ಲಾರಿಯ ಪಕ್ಕದಲ್ಲಿ ಒಂದು ಸುಮಂಗಲಿ ಹೆಣ್ಣು ಅದ್ಭುತವಾದ ದಿವ್ಯಾಭರಣಗಳಿಂದ ಆಭೂಷಿತಳಾಗಿ ಸುಮಂಗಲಿ ಮುತ್ತೈದ ಹೆಣ್ಣು ಅಲ್ಲಿ ಬಂದು ನಿಂತಳು. ಕರಿತಾಳೆ, ನಂಬಿಯಾರ್ರೇ ನಂಬಿಯಾರ್ರೇ ಅಂಥೇಳಿ. ಇವರಿಗೆ ತುಂಬ ಆಶ್ಚರ್ಯ ಆಯಿತು, ಯಾರು ಇಷ್ಟೊತ್ತಿನಲ್ಲಿ ಹೀಗೆ ಕರಿತಿದ್ದಾರಲ್ಲ. ಎದ್ದು ನೋಡಿದರೆ ಅವರಿಗೆ ದೇವಿಯನ್ನೇ ಪ್ರತ್ಯಕ್ಷ ದರ್ಶನ ಮಾಡಿದಂತೆ ಆಯಿತು.
ಅವ್ರು ಹೇಳಿದರು, ಆ ತಾಯಿ ಹೇಳ್ತಾಳೆ, ನಂಬಿಯಾರ್ರೆ, ಇಲ್ಲಿ ನಾನು ಸನ್ನಿಧಾನವನ್ನು ಕೊಟ್ಟು ಇಲ್ಲಿ ವಾಸವಾಗಿದ್ದೇನೆ, ನನಗೊಂದು ಆಲಯವನ್ನು ನಿರ್ಮಾಣ ಮಾಡುವ ವ್ಯವಸ್ಥೆ ಮಾಡಿ, ಭಕ್ತರ ಒಂದು ಇಷ್ಟಾರ್ಥ ಸಲ್ಲಿಸುವಂಥ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಇದಕ್ಕೆ ನೀವು ಯೋಗ್ಯರು ಅಂಥೇಳಿ ಅವರಿಗೆ ಒಂದು ಸ್ವಪ್ನದಲ್ಲಿ ದೃಷ್ಟಾಂತವಾಗತ್ತೆ. ವಾಸ್ತವಾಂಶ ಎಚ್ಚರದಲ್ಲೂ ಆಗಿದ್ದು ಸ್ವಪ್ನದಲ್ಲೂ ಆಗಿದ್ದು. ಅದಾದ ನಂತರದಲ್ಲಿ ಅವರು ಮರುದಿವಸ ಬೆಳಗ್ಗೆ ಎಲ್ಲ ಮಾಡಿಕೊಂಡ್ರು, ಊರಿಗೆಲ್ಲ ಬಂದರು. ಕೆಲಸದ ಒತ್ತಡದಲ್ಲಿ ಮರೆತೇ ಹೋಯಿತು. ಕೆಲವು ದಿವಸಗಳ ನಂತರ ಅವರು ಪುನಃ ಅಲ್ಲಿ ಸಮೀಪದಲ್ಲಿರ್ತಕ್ಕಂಥ ಬಾಳೆ ಬರೆ ಜಲಪಾತದ ಹತ್ತಿರ ತಮ್ಮ ಲಾರಿಯನ್ನು ನಿಲ್ಲಿಸ್ಕೊಂಡು ಎಲ್ಲ ಸ್ವಲ್ಪ ವಿಶ್ರಾಂತಿ ಪಡೆಯೋಣ ಅಂತ ಒಂದು ದೊಡ್ಡ ಬಂಡೆ ಮೇಲೆ ಮಲಗಿದ್ದಂಥ ಕಾಲದಲ್ಲಿ ಅಲ್ಲೊಬ್ಬರು ಸಿದ್ಧ ಪುರುಷರು, ಋಷಿಗಳು ಪ್ರತ್ಯಕ್ಷ ಆಗ್ತಾರೆ. ಋಷಿಗಳು ಪ್ರತ್ಯಕ್ಷ ಆಗಿ ಬಂದು, ನಂಬಿಯಾರ್ರೆ, ನೀವು ಇಲ್ಲಿ ಕ್ಷೇತ್ರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ದೈವ ಚಿತ್ತ ಆಗಿದೆ, ಅಮ್ಮನವರ ಅಪೇಕ್ಷೆ ಆಗಿದೆ, ನಿಮ್ಮ ಕೈಯಿಂದ ಈ ದೇವಸ್ಥಾನ ಅಂತಕ್ಕಂಥದ್ದು ನಿರ್ಮಾಣವಾಗುವಂಥ ಪ್ರಯತ್ನ ಆರಂಭ ಆಗಬೇಕು ಅಂತ. ಆ ನಂತರದಲ್ಲಿ ಇಲ್ಲಿ ಸನ್ನಿಧಾನ ಮುಂದೆ ಹೇಗೆ ಬೆಳವಣಿಗೆ ಆಗಬೇಕು ಇತ್ಯಾದಿಗಳನ್ನೆಲ್ಲ ಆಕೆ ನಿರ್ಧಾರ ಮಾಡ್ತಾಳೆ, ಅದಕ್ಕೆ ತಕ್ಕಂಥ ವ್ಯವಸ್ಥೆ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಕೂಡ ಯಾರು ಸ್ವಪ್ನದಲ್ಲಿ ಮತ್ತು ಅರೆ ಎಚ್ಚರದಲ್ಲಿ ಆ ನಂಬಿಯಾರರಿಗೆ ದರ್ಶನವನ್ನು ಕೊಟ್ಟಿದ್ಲೋ ಆ ತಾಯಿ ಕೂಡ ಅಲ್ಲಿ ಪ್ರತ್ಯಕ್ಷಳಾಗಿ ಹೇಳ್ತಾಳೆ, ನಿಮ್ಮಿಂದಲೇ ನಿರ್ಮಾಣ ಆಗಬೇಕು, ನೀವೇ ಮಾಡ್ತಕ್ಕದ್ದು, ಅದು ನಿಮಗೇ ಅದರ ಒಂದು ಯೋಗ್ಯತೆ, ಯೋಗ, ಅವಕಾಶ ಇತ್ಯಾದಿಗಳೆಲ್ಲ ಉಂಟು ಅಂಥೇಳಿ. ಆಗ ನಂಬಿಯಾರರಿಗೆ ಇದು ಖಂಡಿತವಾಗಲೂ ತನ್ನಿಂದಲೇ ಆಗಬೇಕು ಅಂತ ಅವರು ತೀರ್ಮಾನ ಮಾಡ್ತಾರೆ. ಆನಂತರ ಇಷ್ಟದವರಿಗೆ ಗೊತ್ತಿರ್ತಕ್ಕಂಥವರಿಗೆಲ್ಲ ವಿಷಯವನ್ನು ತಿಳಿಸಿ ಅಲ್ಲಿ ಓಡಾಡ್ತಕ್ಕಂಥ ಪ್ರತಿಯೊಂದು ವಾಹನದವರಿಂದ ಕೂಡ ವಿಷಯವನ್ನು ಹೇಳಿ ಉದಾರವಾಗಿ ಮನಸಾರೆ ಯಾರ್ಯಾರು ದಾನಿಗಳು ಕೊಡ್ತಾರೆ ಅದೆಲ್ಲವನ್ನು ಬಳಸಿ ಅಲ್ಲಿ ಒಂದು ದೇವತಾ ಸನ್ನಿಧಾನವನ್ನು ಏರ್ಪಾಡು ಮಾಡಿದರು ಸರಿಸುಮಾರು 60-70 ವರ್ಷಗಳ ಹಿಂದೆ. ಆ ನಂತರ ಅಲ್ಲಿ ವಿಶೇಷವಾಗಿ ದೇವತಾ ಬಿಂಬ ಪ್ರತಿಷ್ಠೆ, ಪರಿವಾರ ದೇವತೆಗಳ ಪ್ರತಿಷ್ಠೆ ಇತ್ಯಾದಿಗಳನ್ನೆಲ್ಲ ಮಾಡಿ ಸನ್ನಿಧಾನವನ್ನು ಇಟ್ಕೊಂಡು ನಿತ್ಯದಲ್ಲಿ ವಿಶೇಷವಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನದಾಸೋಹಗಳು, ಚಂಡಿಕಾ ಹೋಮ, ವಿಶೇಷವಾಗಿ ನವರಾತ್ರಿ, ಶಿವರಾತ್ರಿ ಇಂಥ ಸಂದರ್ಭದಲ್ಲೆಲ್ಲ ಉತ್ಸವವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇತ್ಯಾದಿಗಳೆಲ್ಲ ಉಂಟು. ಹೋಗಿ ದರ್ಶನ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಆ ದೇವಿಯ ಅನುಗ್ರಹ ಅಂತಕ್ಕಂಥದ್ದು ಖಂಡಿತವಾಗಲೂ ಉಂಟಾಗುತ್ತೆ.
ಗುರುಗಳೇ, ಚಂಡಿಕಾಂಬಾ ದೇವಿಯ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ.
ಹ್ಞೂ ಹ್ಞೂ ಹೌದು.
ಬಹಳ ಅಪರೂಪದ ಸನ್ನಿಧಾನ, ನಾವು ಕೇಳೇ ಇರಲಿಲ್ಲ. ಅಂದ್ರೆ ಈ ಭಾಗದವ್ರಿಗೆ ಅಷ್ಟು ಗೊತ್ತಿಲ್ಲದಂತಹ ಹೆಸರು.
ಹ್ಞೂ
ದೋಷ ಪರಿಹಾರದ ಬಗ್ಗೆ ತಿಳಿಸ್ಕೊಡಿ. ಈ ಸನ್ನಿಧಾನಕ್ಕೆ ಹೋದ್ರೆ ಏನು ದೋಷ ಪರಿಹಾರ ಮಾಡ್ಕೋಬಹುದು?
ಹಾಂ, ಇಲ್ಲಿ ಪ್ರಧಾನವಾಗಿ ಚಂಡಿಕಾಂಬಾ ದೇವಿಯ ಉಪಾಸನೆಯಿಂದ ಮೂರು ರೀತಿಯಾಗಿರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮೊದಲನೇದೇನಪ್ಪ ಅಂತಂದರೆ ವಾಹನ ಸಂಬಂಧವಾಗಿ ಅನೇಕರು ವಾಹನಗಳನ್ನು ತಗೊಂಡಿರ್ತಾರೆ. ಸುಮ್ಮನೆ ಸುಮ್ಮನೆ ಈಗ ಟೂ ವೀಲರಲ್ಲಿ ತೊಗೊಂಡಿರ್ತಾರೆ, ಕಾರಣವೇ ಇಲ್ಲದೆ ಎಲ್ಲೋ ಬಿದ್ದೋಗ್ಬಿಡ್ತಾರೆ.
ಏನು ಕಾರಣ ಇರಲ್ಲ, ಆರಾಮಾಗಿ ತಗೊಂಡೋಗ್ತಾ ಇದ್ದಾರೆ, ಇದ್ದಕ್ಕಿದ್ದಂಗೆ ಗಾಡಿ ಮಗುಚ್ಕೊಂಡ್ಬಿಡುತ್ತೆ, ಕಾರಣವೇ ಇಲ್ಲ. ಹೀಗಾಗಿ ಅನೇಕ ಅನಾಹುತಗಳು, ಜೀವಹಾನಿಗಳು ಕೂಡ ಆಗಿರ್ತಕ್ಕಂಥದ್ದನ್ನು ನಾವು ಕೇಳ್ತೇವೆ. ಜೊತೆಯಲ್ಲಿ ಕೃಷಿ ಮೊದಲಾದಂಥ ಚಟುವಟಿಕೆಗಳಿಗೆ ಉಪಯೋಗಿಸ್ತಕ್ಕಂತಹ ಪ್ರಾಣಿಗಳನ್ನು, ವಿಶೇಷವಾಗಿ ರೈತಾಪಿ ಜನರು ಎತ್ತು ಇತ್ಯಾದಿಗಳನ್ನು ಖರೀದಿ ಮಾಡಿರ್ತಾರೆ. ಅವುಗಳಿಂದ ಏನೋ ಒಂಥರ ತೊಂದರೆ, ಅವಕ್ಕೆ ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಮತ್ತು ಅಷ್ಟೇ ಅಲ್ಲದೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಕೂಡ ತೊಂದರೆಗಳು, ಮೈಗಳತನ ಮಾಡ್ತಕ್ಕಂಥ ಎತ್ತುಗಳನ್ನು ಕೂಡ ನಾವು ನೋಡಿದ್ದೇವೆ. ಹಾಗೂ ಒಂಥರ ವಿಪರೀತವಾದಂಥ ಸ್ವಭಾವಗಳಿರುತ್ತೆ. ಇನ್ನು ಯಾರ್ದೋ ಮನೆಯಲ್ಲಿ ಜಾನುವಾರುಗಳನ್ನು ಸಾಕೊಂಡಿರ್ತಾರೆ, ಅವು ಹೋಗಿ ಇನ್ಯಾರ್ದೋ ಮನೆಯ ಜಮೀನಿನಲ್ಲಿ ಮೇಯುವಂಥದ್ದು, ಬೇಲಿಯನ್ನು ಹಾರಿ ಹೋಗ್ತವೆ ಇತ್ಯಾದಿಗಳೆಲ್ಲ ಅನೇಕ ರೀತಿಯಲ್ಲಿ ಆ ಪ್ರಾಣಿಗಳ ನಿಯಂತ್ರಣ ಅನ್ನೋದು ಕಷ್ಟವಾಗ್ಬಿಟ್ಟಿರುತ್ತೆ. ಅಂತಹ ಪ್ರಾಣಿಗಳ ನಿಯಂತ್ರಣಕ್ಕೆ ಕೂಡ ಆ ಚಂಡಿಕಾಂಬ ದೇವಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ಕಂಬಳಿಯ ದಾರವನ್ನು ತಗೊಂಡು ಹೋಗಿ ಆ ಚಂಡಿಕಾಂಬ ದೇವಿಯ ಪಾದದಲ್ಲಿ ಅದನ್ನು ಇಟ್ಟು ಅದಕ್ಕೆ ಪೂಜಿಸಿ ಅಭಿಮಂತ್ರಿಸಿ ತಂದು ಕಟ್ಟಿದರೆ ಆ ಪ್ರಾಣಿಗಳಲ್ಲಿ ಇರ್ತಕ್ಕಂಥ ಅತಿ ಚಾಂಚಲ್ಯ ಅಂತಕ್ಕಂಥ ದೋಷ ಪರಿಹಾರವಾಗ್ತದೆ. ಇದನ್ನು ಕಟ್ಟುವುದರಿಂದ ಆ ಪ್ರಾಣಿಗಳಲ್ಲಿ ಒಂದು ರೀತಿಯ ಒಂದು ಗಾಂಭೀರ್ಯ ಅಂತಕ್ಕಂಥದ್ದು ಬರ್ತದೆ. ಇದು ಒಂದಾಯ್ತಲ್ಲ. ಇನ್ನು ಅನೇಕರು ಈ ಲಾರಿ ಅಥವಾ ಕಾರು, ಟ್ಯಾಕ್ಸಿ ಇತ್ಯಾದಿಗಳನ್ನು ಇಟ್ಕೊಂಡು ಜೀವನೋಪಾಯವನ್ನು ನಡೆಸ್ತಾ ಇರ್ತಾರೆ. ಎಷ್ಟು ಕಷ್ಟಪಟ್ಟರು, ಎಷ್ಟೇ ತಾವು ಅದರಲ್ಲಿ ತಗ್ಗಿ ಬಗ್ಗಿ ಮಾಡಿಕೊಡ್ತೇನೆ ಅಂದರೂ ಕೂಡ ಎಷ್ಟೋ ಸಂದರ್ಭ ಸಂಪಾದನೆಯೇ ಆಗೋದಿಲ್ಲ, ದುಡಿಮೆಗೆ ಅವಕಾಶವೇ ಬರೋದಿಲ್ಲ. ಎಲ್ಲಿ ತೊಗೊಂಡು ಹೋಗಿ ಏನು ಮಾಡಿಸ್ಕೊಂಡ್ಬಂದ್ರೂ, ಎಲ್ಲಿ ಯಾರ ಹತ್ರನೋ ಜ್ಯೋತಿಷ್ಯ ಕೇಳಿದೆ, ಆ ಪೂಜೆ ಮಾಡಿಸ್ದೆ, ಈ ಪೂಜೆ ಮಾಡಿಸ್ದೆ, ನನ್ನ ಗಾಡಿ ಓಡ್ತಿಲ್ಲ, ನನ್ನ ಗಾಡಿಗೆ ಬಾಡಿಗೆ ಸಿಗ್ತಿಲ್ಲ, ಬರೀ ಇದೇ ಚಿಂತೆಯಲ್ಲಿ ಅನೇಕರನ್ನು ನಾನು ನನ್ನಲ್ಲಿ ಬಂದು ಕೇಳಿದ್ದನ್ನು ನೋಡಿದ್ದೇನೆ. ಅಂಥವರೆಲ್ಲರಿಗೂ ಕೂಡ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಮೊದಲು ನಿಮ್ಮ ವಾಹನವನ್ನು ಅಲ್ಲಿಗೆ ತಗೊಂಡು ಹೋಗಿ. ಯಾಕೆಂದರೆ ಇದಕ್ಕೆ ಕಾರಣ ದೃಷ್ಟಿ ದೋಷ ಅಂತಕ್ಕಂಥದ್ದು. ಕೆಲವರ ಕಣ್ಣಿನಲ್ಲಿ ಆ ದೋಷ ಅಂತಕ್ಕಂಥದ್ದು ವಿಪರೀತವಾಗಿರುತ್ತೆ. ಅವ್ರು ಸುಮ್ಮನೆ ಕಣ್ಣು ಹಾಕಿ ಸುಮ್ಮನೆ ಹೀಗೆ ನೋಡಿದರೆ ಸಾಕು, ವಾಹನಗಳಿಗೆ ಏನೋ ಒಂದು ಜಖಮ್ ಆಗ್ತಕ್ಕಂಥದ್ದು, ಡೆಂಟ್ ಆಗ್ತಕ್ಕಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಈ ರೀತಿಯ ಕೊರತೆ ಅಥವಾ ತೊಂದರೆ ಅಂತಕ್ಕಂಥದ್ದು ಬರಬಹುದು. ಇದು ಒಂದು ಪರಿಹಾರ. ಇನ್ನೊಂದು ಪರಿಹಾರ, ಅದು ವಾರಾಹಿ ಮೂಲದಿಂದ ಬಂದಿರತಕ್ಕಂಥ ಚಂಡಿಕಾಂಬ ದೇವಿ. ಯಾರದ್ದಾದರೂ ಭೂಮಿಯಲ್ಲಿ ವಿಶೇಷವಾಗಿ ಯಾವುದಾದರೂ ಒಂದು ನೆಗೆಟಿವ್ ವೈಬ್ಸ್ ತುಂಬ ಜಾಸ್ತಿ ಇದ್ದ ಪಕ್ಷದಲ್ಲಿ ಭೂಮಿಯಲ್ಲಿ ಏನೋ ಒಳಗಡೆ ಹೋದ ಕೂಡಲೇ ಅದೊಂದು ಅನುಭವ ಬರುತ್ತೆ. ನಾನು ತುಂಬ ಆಸೆಪಟ್ಟು ಒಂದು 3 ಎಕರೆ ತೋಟ ತಗೊಂಡೆ ಸ್ವಾಮಿ, ನಂಗೆ ಹೋಗೋಕ್ಕೇ ಮನಸ್ಸು ಬರಲ್ಲ. ನಾನು 5 ಎಕರೆ ಜಮೀನು ತಗೊಂಡೆ ಸ್ವಾಮಿ, ಕೃಷಿ ಮಾಡ್ಸೋಕ್ಕೆ ಮನಸ್ಸು ಬರಲ್ಲ, ಜಮೀನಿಗೆ ಹೋದ್ರೆ ಸಾಕು ವಾಪಸ್ ಬಂದುಬಿಡೋಣ ಅನಿಸುತ್ತೆ, ಕೆಲಸ ಮಾಡಿಸೋಕ್ಕೆ ಮನಸ್ಸು ಬರಲ್ಲ ಇತ್ಯಾದಿಗಳನ್ನು ಹೇಳತಕ್ಕಂಥವರನ್ನು ಕೂಡ ನಾವು ನೋಡಿದ್ದೇವೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಇದು ವಾರಾಹಿ ಅನ್ನುವಂತಹ ನದಿಯ ಉಗಮ ಸ್ಥಾನದಲ್ಲಿದ್ದಂತಹ ಚಂಡಿಕಾಂಬ ದೇವಿ. ಹಾಗಾಗಿ ನೆನಪಿಟ್ಕೋಬೇಕು, ಭೂ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳ ನಿವೃತ್ತಿಗೋಸ್ಕರವಾಗಿ ಏನು ಮಾಡಬೇಕು ಅಂದರೆ, ನಿಮ್ಮ ಭೂಮಿಯ 8 ಭಾಗದ ಕಲ್ಲುಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ಮತ್ತು ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಈ 8 ಭಾಗಗಳಿಂದಲೂ ಪ್ರತ್ಯೇಕ ಕಲ್ಲುಗಳನ್ನು ತಗೋಬೇಕು. ಆ ಯಾವ ಯಾವ ದಿಕ್ಕಿನ ಕಲ್ಲನ್ನು ನೀವು ತಗೊಂಡಿದ್ದೀರಿ ಅನ್ನೋದು ಗುರುತು ಹೇಗಿರ್ತದೆ? ಒಂದು ಚೀಟಿಯಲ್ಲಿ ಆ ದಿಕ್ಕಿನ ಹೆಸರನ್ನು ಬರೆದು ಆ ಒಂದು ಪ್ರತ್ಯೇಕವಾಗಿ ಬೇರೆ ಬೇರೆ ಒಂದು ಪ್ಯಾಕ್ ಮಾಡ್ಕೋಬೇಕು. ಅದನ್ನು ಕವರ್ನಲ್ಲೋ ಪೇಪರ್ನಲ್ಲೋ ಕಟ್ಕೋಬೇಕು. ಅದನ್ನು ಸರಿಯಾಗಿ ಬರ್ಕೊಂಡಿರ್ಬೇಕು, ಯಾವ ದಿಕ್ಕಿಂದ ಯಾವ ಕಲ್ಲು ಅಂತ ಗೊತ್ತಾಗೋ ಹಾಗಿರಬೇಕು. ಆ ಕಲ್ಲನ್ನು ಅಲ್ಲಿ ತಗೊಂಡು ಹೋಗಿ ಒಂದು ಅಮಾವಾಸ್ಯೆಯಲ್ಲಿ ವಿಶೇಷ ಅಲ್ಲಿ ಒಂದು ಸಾನ್ನಿಧ್ಯದ ಒಂದು ಚೈತನ್ಯದ ಅನುಗ್ರಹ ಆಗುವಂಥದ್ದು ವಿಶೇಷ. ಹಾಗಾಗಿ ಅಮಾವಾಸ್ಯೆಯ ದಿವಸ ನೀವೇನು ಮಾಡಬೇಕು ಅಂತಂದರೆ ಆ ಕಲ್ಲುಗಳನ್ನು ತಗೊಂಡು ಹೋಗಬೇಕು. ಹೋಗಿ ಅದಕ್ಕೆ ಪ್ರಸಾದ ತೀರ್ಥಾದಿಗಳನ್ನು ಹಾಕಿಸ್ಕೊಂಡು ಬಂದು ನಿಮ್ಮ ಭೂಮಿಯ ಆಯಾಯ ದಿಕ್ಕಿನಲ್ಲಿಯೇ, ಯಾವ್ಯಾವ ದಿಕ್ಕಿನಿಂದ ತಗೊಂಡೋಗಿದ್ದೀರಲ್ಲ ಆಯಾಯ ದಿಕ್ಕಿನಲ್ಲಿ ಸುಮಾರು 18 ಅಂಗುಲ ಅಂದರೆ 1.5 ಅಡಿಯಷ್ಟು ಆಳದಲ್ಲಿ ಗುಂಡಿಯನ್ನು ತೆಗೆದು ಅದರಲ್ಲಿ ಆ ಒಂದು ಕಲ್ಲುಗಳನ್ನು ಹಾಕಿ ಪ್ರಸಾದ ತೀರ್ಥ ಕುಂಕುಮಾದಿಗಳನ್ನು ಹಾಕಿ ಮುಚ್ಚಬೇಕು. ಈ ರೀತಿಯಾಗಿ 8 ದಿಕ್ಕಿನಲ್ಲೂ ಅಂತ್ಯಭಾಗದಲ್ಲಿ, ಅಂದರೆ ಇದು ನಿಮ್ಮ ಜಮೀನು ಅಂತ ಹೇಳಿದ್ರೆ ಈ ತುದಿ ಭಾಗ, ಹೀಗೆ ತುದಿ ತುದಿ ಭಾಗದಲ್ಲಿ 8 ಭಾಗದಲ್ಲೂ ನಿಮ್ಮ ಜಮೀನಿನ ಅಂತ್ಯಭಾಗ ಗಡಿಯಲ್ಲಿ ಆ ಒಂದು 1.5 ಅಡಿ ಆಳದಲ್ಲಿ ಅದನ್ನು ಸ್ಥಾಪನೆ ಮಾಡಬೇಕು. ಇದರಿಂದಾಗಿ ಭೂಮಿಯಲ್ಲಿರಬಹುದಾಗಿರ್ತಕ್ಕಂಥ ನೆಗೆಟಿವ್ ಶಕ್ತಿ ಅಂತಕ್ಕಂಥದ್ದು ದೂರವಾಗ್ತದೆ ಮತ್ತು ಆ ಭೂಮಿಯಲ್ಲಿ ಕೃಷಿ ಚಟುವಟಿಕೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಪ್ರಯತ್ನ ಮಾಡಿ.
ಗುರುಗಳೇ, ನನ್ಗೆ ಯಾವಾಗೂ ಅನ್ಸೋದು ಏನಪ್ಪ ಅಂತ ಹೇಳಿದ್ರೆ, ಪ್ರತಿದಿನ ಒಂದೊಂದು ಸುಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ನೀವು ಹುಡುಕಾಡಿ ಜಾಲಾಡಿ ಮತ್ತು ಸರಿಯಾದ ಇತಿಹಾಸವನ್ನ ತಿಳಿಸುವಂಥದ್ದಕ್ಕೆ ಬಹಳಷ್ಟು ಒತ್ತು ಕೊಟ್ಟು ತರ್ತೀರ.
ಹ್ಞೂ ಹ್ಞೂ
ಆದರೆ ಎಲ್ಲರಿಗೂ ಹೋಗಬೇಕು ಅನ್ನೋ ಆಸೆ ಆಗತ್ತೆ. ನಾವಾಗಿ ನಾವು ಹೋಗ್ಬೇಕು ಅಂದ್ಕೊಂಡ್ರೆ ಅದು ಆಗದು, ಅವರಾಗಿ ಅವರೇ ಕರೆಸಿಕೊಳ್ಳಬೇಕು ಅನ್ನೋದು ನನ್ನ ಭಾವ.
ಹ್ಞೂ.